ದುರ್ಗಾದೇವಿ ದೇವಸ್ಥಾನಕ್ಕೆ ಸಂಬಂಧಪಟ್ಟು ಇಷ್ಟೆಲ್ಲ ಅಭಿವೃದ್ಧಿ ಕೆಲಸಗಳೇನಾಗ್ತಾ ಇದೆ, ಇದು ಆ ತಾಯಿ ಆಶೀರ್ವಾದದಿಂದ ಭಕ್ತಾದಿಗಳು ಅವ್ರೇನು ಕಾಣಿಕೆಗಳು ಸಮರ್ಪಣೆ ಮಾಡಿದ್ದಾರೆ ಅದನ್ನು ಸದ್ವಿನಿಯೋಗ ಮಾಡ್ಕೊಂಡು ಮಾಡಿರುವಂಥ ಒಂದು ಮಳಿಗೆಗಳಿವೆಲ್ಲವೂ ಕೂಡ. ಇವತ್ತೇನು ನಮ್ಮ ಹಿರಿಯರು ಶ್ರೀಲತಾ ಅವರು, ಮಲ್ಲಿಕಾರ್ಜುನ ಅವರು, ಭರಣ್ಣ ಅವರು, ಏನು ಹೇಳಿದ್ದಾರೆ, ಆ ಒಂದು ದಾರಿಯಲ್ಲಿ ದುರ್ಗಾದೇವಿ ದೇವಸ್ಥಾನದ ಮುಂಭಾಗದಲ್ಲಿ ಅಲ್ಲಿ ಒಂದು ಕಾಂಪ್ಲೆಕ್ಸ್ ಇತ್ತು. ಆ ಶಾಪನ್ನು ತೆಗಿಲಿಕ್ಕೆ ಅವ್ರು ಒಪ್ಪಿದ್ದಾರೆ ಅಂತ ಹೇಳಿ ಹಿರಿಯರೆಲ್ಲ ಹೇಳಿದ್ದಾರೆ. ಬಳ್ಳಾರಿಯಲ್ಲಿ ಆ ತಾಯಿ ದುರ್ಗಾದೇವಿ ಆ ಪುತ್ಥಳಿ ಏನು ಬೃಹತ್ ಪ್ರಮಾಣದಲ್ಲಿ ಒಂದು ಐವತ್ತಡಿ ಪುತ್ಥಳಿ ಇದೆ. ಆ ಒಂದು ಮಟೀರಿಯಲ್ ಕೂಡ ನಮ್ಮ ಗದಗಲ್ಲಿ ಭೀಷ್ಮನಕೆರೆಯಲ್ಲಿ ಬಸವೇಶ್ವರ ಪುತ್ಥಳಿಯನ್ನು ಯಾವ ರೀತಿ ಮಾಡ್ತಿದ್ದೀವೋ, ಬಳ್ಳಾರಿ ದುರ್ಗಮ್ಮನ ಯಾವ ರೀತಿ ಮಾಡ್ತಿದ್ದೀವೋ ಆ ಮಾಡೆಲ್ನಲ್ಲಿ ಒಂದು ಪುತ್ಥಳಿಯನ್ನು ಮಾಡ್ತಾ ಇದ್ದಾರೆ. ಮತ್ತು ಅದರ ಬಗಲಿಗೆ ಚನ್ನಬಸವ ತಾತನ ಪುತ್ಥಳಿಯನ್ನು ಕೂಡ ಆ ಮಟೀರಿಯಲ್ ಅಂದರೆ ಸಾವಿರ ವರ್ಷಗಳಾದರೂ ಕೂಡ ಅದು ಶಾಶ್ವತವಾಗಿರುವಂಥ ಮಟೀರಿಯಲ್ ಅದರಲ್ಲಿ ಮಾಡಿಸ್ತಾ ಇರುವಂಥದ್ದು. ಜೊತೆಗೆ ಇವತ್ತೇನು ಎರಡು ಎಕರೆ ಜಮೀನಿದೆ ಇದೇನು ವಿಷಯ ನನಗೆ ಈವಾಗಲೇ ಗೊತ್ತಾಗಿದೆ. ಅಣ್ಣವ್ರು ಮಾತಾಡ್ತಾ ಹಿರಿಯರೆಲ್ಲ ಹೇಳೋ ಸಂದರ್ಭದಲ್ಲಿ ಖಂಡಿತವಾಗ್ಲೂ ಕೂಡ ಇಡೀ ಗಂಗಾವತಿ ನಗರಕ್ಕೆ ಜನರಿಗೆ ಒಂದು ಮೆಚ್ಕೊಳ್ಳುವಂಥ ಒಂದು ರೀತಿಯ ಅದ್ಭುತವಾದಂಥ ಒಂದು ಒಳ್ಳೆ ಕಲ್ಯಾಣ ಮಂಟಪ ಸಭಾ ಮಂಟಪವನ್ನು ನಿರ್ಮಾಣ ಮಾಡೋದಕ್ಕೆ ಅವ್ರು ಯಾವಾಗ ಮುಹೂರ್ತ ಫಿಕ್ಸ್ ಮಾಡಿದ್ರು ನಾನು ವೈಯಕ್ತಿಕವಾಗಿ ಮತ್ತು ಸರ್ಕಾರದ ಅನುದಾನದಲ್ಲಿ ಕೂಡ ನಾನು ಅದರ ಕೈ ಜೋಡಿಸ್ತೀನಿ ಅಂತ ಹೇಳಿ.
ಸರ್, ಈಗ ಪುತ್ಥಳಿ ನಿಮ್ಮ ವೈಯಕ್ತಿಕ ಏನು ಸರ್, ಏನು ಸರ್ಕಾರದ ಸರ್ಕಾರದ ಕಡೆ?
ಇಲ್ಲ, ಸರ್ಕಾರದ ಕಡೆ.
ಎಂಟು ಮಳಿಗೆ ಇವತ್ತು ಉದ್ಘಾಟನೆ ಆಗಿದೆ. ಅದಕ್ಕೆ ಶಾಸಕರಾಗಿರುವಂಥ ಜನಾರ್ದನ್ ರೆಡ್ಡಿ ಸಾಹೇಬರು ಮತ್ತು ಎಚ್ ಆರ್ ಶ್ರೀನಾಥ್ ದಣಿಯವರು, ಮಲ್ಲಿಕಾರ್ಜುನ್ ನಾಗಪ್ಪ ಅವರು ಮತ್ತು ಪುರಾಣ್ ಸಾಹೇಬರು ಇವರೆಲ್ಲ ಸಮ್ಮುಖದಲ್ಲಿ ಇವತ್ತೇನು ಮಳಿಗೆ ಉದ್ಘಾಟನೆ ಆಗಿದ್ದಾವೆ. ಅದಕ್ಕೆ ಇವರೆಲ್ಲ ಸಂಪೂರ್ಣ ಸಹಕಾರ ಮಳಿಗೆ ಕಟ್ಟಕ್ಕಿದೆ. ಯಾಕೆಂದರೆ ಇವತ್ತು ನಾವು ಮಳಿಗೆ ಕಟ್ಟಬೇಕಾದ್ರೆ ಭಾಳಷ್ಟು ತ್ರಾಸು ಪಟ್ಟಿದ್ದೇವೆ. ಹಿಂದೆ ಸಹಿತ ಇವತ್ತು ನಾವು ಶ್ರೀನಾಥ್ ದಣಿಯವ್ರನ್ನ ಭಾಳ ನೆನೆಸ್ಬೇಕಾಕತ್ತೆ. ಇಪ್ಪತ್ತೊಂದು ಮಳಿಗೆ ಕಟ್ಟ ಕಾಲಕ್ಕೆ ನಮಗೆ ಭಾಳಷ್ಟು ಶ್ರಮ ಇತ್ತು, ಭಾಳ ಕಷ್ಟನೂ ಅನಿಸ್ತು. ಲಾಸ್ಟ್ ನಾನು ಕೊನೆಗೆ ಒಂದಿನ ದಣಿ ನನ್ನಿಂದ ಸಾಕಾಗ್ಬಿಟ್ಟತೆ, ಐದು ಲಕ್ಷ ರೂಪಾಯಿ ಅಮ್ಮನು ಖರ್ಚು ಮಾಡಿಬಿಟ್ಟೀನಿ, ನಾನು ಸ್ವಂತ ಆದರೆ ಐದು ಲಕ್ಷ ರೂಪಾಯಿ ಕೊಟ್ಟು ಬಿಡ್ತೀನಿ, ನನ್ನಿಂದ ಆಗಾಗಲ್ಲ ದಣಿ ಅದು ಮಾಡೋಕೆ ಅಂತ ಮಟ್ಟಕ್ಕೆ ಹೋದೆ ನಾನು. ಆವಾಗ ದಣಿ ಅದು ಹೆಂಗೆ ಆಕತ್ತೆ ನೋಡೋಣ, ಎಲ್ಲ ಊರು ಬಂದ್ ಮಾಡೋಣ ಅಂಬ ಲೆಕ್ಕಕ್ಕೆ ಮಾತಾಡಿ ಅಲ್ಲಿಗೂ ಒಂದಿನ ರಾತ್ರಿ ಶ್ರೀನಾಥ್ ದಣಿಯವರಿಗೆ ನಾರಾಯಣಪ್ಪ ನಾಯಕರ ಮೇಲೆ ಕೇಸ್ ಮಾಡಬೇಕು ಅಂತಂದಾಗ ಶ್ರೀನಾಥ್ ದಣಿ ಫಸ್ಟ್ ನನ್ನ ಮೇಲೆ ಎಫ್ ಆರ್ ಆಗಲಿ, ನನ್ನ ಒಳಗಾಕ್ರೆ, ಆ ನಂತರದಲ್ಲಿ ನಾರಾಯಣಪ್ಪನ ಒಳಗಾಕ್ರೆ ಅನ್ನೋ ಒಂದು ಇದರಲ್ಲಿ ಬಂದು ಒಂದು ಬೃಹತ್ ಪ್ರಮಾಣದಲ್ಲಿ ಮಲ್ಲಿಕಾರ್ಜುನ ನಾಗಪ್ಪ ದಣಿ ಇರ್ಬೋದು, ಇವತ್ತು ಶ್ರೀನಾಥ್ ದಣಿಯವರ ಪಾದಯಾತ್ರೆ ಮುಖಾಂತರ ಇಪ್ಪತ್ತೊಂದು ಒಳ್ಳೆಯ ಮಳಿಗೆಯನ್ನು ಪ್ರಾರಂಭಿಸಿದ್ವಿ. ಅಂದಿನಿಂದ ಇವತ್ತಿನವರೆಗೂ ಸಹಿತ ಮಳಿಗೆ ಕಂಟಿನ್ಯೂ ಪ್ರಾರಂಭವಾಗಿದೆ. ಇದು ಅಮ್ಮನ ಮಳಿಗೆಗಳು, ಯಾರು ಸ್ವಂತ ಅಲ್ಲ. ಆಮೇಲೆ ಇದು ಪ್ರಾಮಾಣಿಕವಾಗಿ ಭಾಳ ನಿಷ್ಠೆಯಿಂದ ಯಾವುದೂ ಬಾಡಿಗೆ ಸಹಿತ ಲೋಪ ಆಗಲಾರದಂತೆ ಇವತ್ತು ದೇವಸ್ಥಾನದ ಯಾವುದೇ ಮಳಿಗೆ ಬಾಡಿಗೆ ಇದ್ದರೂ ಸಹಿತ ಅದು ಬ್ಯಾಂಕಿಗೆ ಹೋಗ್ತತೆ. ಬ್ಯಾಂಕ್ ಮುಖಾಂತರ ನಾವು ಹತ್ತು ರೂಪಾಯಿ ಕೊಡೋದಿದ್ರು ಚೆಕ್ ಮುಖಾಂತರನೇ ಕೊಡ್ತೀವಿ ವಿನಾ ಯಾರಿಗೂ ಕ್ಯಾಶ್ ಇಲ್ಲ, ಕೈ ಕ್ಯಾಶ್ ಪೇಮೆಂಟೇ ಇಲ್ಲ, ಎಲ್ಲ ಚೆಕ್ ಮುಖಾಂತರ ಇರ್ತೈತೆ. ಅಮ್ಮನ ಸೇವೆಗೆ ನಾವೆಲ್ಲರೂ ಇದ್ದೀವಿ. ಇವತ್ತು ನಾವು ದೇವಸ್ಥಾನದವರು ಸಹಿತ ಯಾವುದೇ ರೀತಿಯಿಂದ ಒಂದು ಕಪ್ಪು ಚಹಾ ಕುಡಿಲಾರದೆ ನನ್ನ ಕಮಿಟಿಯವರು ಸಹಿತ ಅಷ್ಟೊಂದು ಸೇವೆಗೆ ಬದ್ಧರಾಗಿರ್ತಾರೆ. ಯಾಕಂದರೆ ಏನೇ ಹೇಳಿ ಸವತ್ತಿನಾಗ ಬಂದು ನನ್ನ ಸೇವಾ ಸಮಿತಿಯವರು ನಿಂತ್ಕೊಂಡು ಒಂದು ಕೆಲಸ ಮಾಡ್ತಾರೆ. ಅದ್ರ ಜೊತೆಗೆ ಕೆ ಇ ಬಿ ಅವರು ಈಗಾಗಲೇ ಒಂದು ಇಪ್ಪತ್ತು ಮಳಿಗೆಗೆ ಪರ್ಮನೆಂಟ್ ಮೀಟ್ರ್ ರೆಡ್ಡಿ ಸಾಹೇಬರು ಕೊಡಿಸಿದ್ದಾರೆ. ಇನ್ನೂ ಒಂದು ಇಪ್ಪತ್ತು ಮಳಿಗೆ ಆದವು. ಅದಕ್ಕೆ ಇವತ್ತು ಮೂರು ಜನ ನಾಲ್ಕು ಜನ ನಮ್ಮ ಗಣ್ಯರಿದ್ದಾರೆ. ಅವಕ್ಕೆ ಪರ್ಮನೆಂಟ್ ಮೀಟ್ರ್ ಕೊಡಿಸ್ರಿ ಅಂತೇಳಿ ನಾನು ಅವರಲ್ಲಿ ವಿನಂತಿಸಿಕೊಂಡು
ಅದರಿಂದ ಇವತ್ತು ಬೃಹತ್ ಕಟ್ಟಡಗಳು ಒಂದು ದೇವಸ್ಥಾನಕ್ಕೆ ಒಂದು ಅನುದಾನ ಬರ್ತಕ್ಕಂಥ ಕೆಲಸಗಳು ಇವತ್ತು ಇಡೀ ಗ್ರಾಮಸ್ಥರು ಎಲ್ಲರೂ ಸೇರ್ಕೊಂಡು ಮಾಡ್ತಾಯಿದ್ದಾರೆ. ವಿಶೇಷವಾಗಿ ನಮ್ಮ ಜನಾರ್ದನ್ ರೆಡ್ಡಿಯವರು ಬಂದ ಮೇಲೆ, ಯಾಕಂದ್ರೆ ಬಳ್ಳಾರಿ ಬಳ್ಳಾರಿಯಲ್ಲಿ ಯಾವ ಥರ ದೇವಿ ಅಭಿವೃದ್ಧಿ ಆಗ್ತಿದ್ದಾಳೆ ಅದೇ ಥರ ಈಗ ಗಂಗಾವತಿಯಲ್ಲಿ ಕೂಡ ಆಗ್ತಾಯಿದೆ ಅವರ ಒಂದು ಅಧ್ಯಕ್ಷತೆಯಲ್ಲಿ. ಹಿಂದೆ ಪರಣ್ಣವರು ಕೂಡ ಸಾಕಷ್ಟು ಸೇವೆಯನ್ನು ದೇವಿ ಮಾಡಿದ್ದಾರೆ, ಮಲ್ಲಿಕಾರ್ಜುನ ನಾಗಪ್ಪನವರು. ಅದಕ್ಕೆ ಎಷ್ಟು ಯಾಕೆ ಎಷ್ಟು ನಾವು ಆ ದೇವಿಗೆ ಮಾಡ್ತೀವಿ ಅಷ್ಟು ಒಳ್ಳೇದಾಗ್ತದೆ ನಮ್ಗೆ. ಅದರಿಂದ ಇವತ್ತು ಜನಾರ್ದನ್ ರೆಡ್ಡಿಯವರು ಸಾಕಷ್ಟು ಮುಂದೆ, ಯಾಕಂದರೆ ಇಲ್ಲಿ ಪಕ್ಕದಲ್ಲಿ ಭಾಳಷ್ಟು ಒಂದು ಎಕರೆ ಜಾಗ ಇದೆ ಅಲ್ಲ, ಎರಡು ಎಕರೆ ಜಾಗ ಇದೆ.
ಹೇಳಿ.
ಒಂದು ಬೃಹತ್ವಾದಂಥ ಕಲ್ಯಾಣ ಮಂಟಪ ಇಡೀ ಗಂಗಾವತಿಯಲ್ಲಿ ಎಲ್ಲಿ ಇಲ್ಲ, ಅಷ್ಟು ದೊಡ್ಡ ಕಲ್ಯಾಣ ಮಂಟಪ ಮಾಡಬೇಕಂತ ಮಾಡಬೇಕಂತ ಹೇಳಿ ಒಂದು ಸಂಕಲ್ಪ ಇದೆ.
ಹಿಂದ್ಗಡೆ ಇದೆ ಸರ್.
ಅದರಿಂದ ಇದಕ್ಕೆ ಎಲ್ಲರೂ ಸಹಕಾರ ಬೇಕಾಗಿದೆ. ವ್ಯವಹಾರಸ್ಥರು, ಎಲ್ಲ ಗ್ರಾಮಸ್ಥರು ಎಲ್ಲರೂ ಗಂಗಾವತಿಯಲ್ಲಿ ಇವತ್ತಿಗೆ ನಮ್ಮ ದೇವಿ ಆಶೀರ್ವಾದ ಇವತ್ತು ಅನ್ನ ತಿಂತಾ ಇದ್ದಾರೆ. ಎಲ್ಲರೂ ಮುಂದೆ ಬಂದು ಆ ತಾಯಿಗೆ ಮುಂದಿನ ದಿನಮಾನದಲ್ಲಿ ಆ ಕಲ್ಯಾಣ ಮಂಟಪಕ್ಕೆ ಸಹಾಯ ಮಾಡಬೇಕು. ಮತ್ತು ಅವರು ಜನಾರ್ದನ್ ರೆಡ್ಡಿಯವರು ನನ್ನವರು ದೇವಸ್ಥಾನದ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ. ಅವರು ಕೂಡ ಸಾಕಷ್ಟು ಅವ್ರು ದೊಡ್ಡ ಭಕ್ತರು, ದೇವಿ ಭಕ್ತರು ನನಗೆ ಗೊತ್ತಿದೆ. ಅವರಾದರೂ ಮುಂದಾದರೂ ಕೂಡ ಅವರು ಸರ್ಕಾರದಿಂದ ಅನುದಾನ ಆಗಲಿ ವೈಯಕ್ತಿಕ ಆಗಲಿ ಅವರು ಸೇವೆಯನ್ನು ಮಾಡಬೇಕಂತೇಳಿ ನಾನು ಅವರಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ತೀನಿ.
M L A sir.
ನಿಜವಾಗ್ಲೂ ಭಾಳ ಶ್ಲಾಘನೀಯ ವಿಷಯ. ಸುಮಾರು ಗಂಗಾವತಿ ನಗರದಲ್ಲಿ ಈಗಾಗಲೇ ಇಪ್ಪತ್ತು ಮೂವತ್ತು ಮನೆಗೆ ಆಗಿ ಇದೊಂದು ಎಂಟು ಆದಮೇಲೆ ಸಾಕಷ್ಟು ಶ್ರಮವಹಿಸಿ ಕೆಲಸ ಮಾಡ್ತಾರೆ. ಮುಖ್ಯವಾಗಿ ಇರ್ತಕ್ಕಂಥ ಸಮಿತಿಯವರು ಯಾವುದೇ ಕಾರಣಕ್ಕೂ ಅವ್ರಿಗೆ ಎಷ್ಟೇ ಕಷ್ಟ ಬಂದರೂ ಎಲ್ಲ ಬದಿಗೊತ್ತಿ ತಮ್ಮ ಮನೆ ಕೆಲಸ ಮಾಡಿದ್ದಾರೆ. ಅವ್ರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಇನ್ನು ಇರ್ತಕ್ಕಂಥ ಹೆಚ್ಚು ಕಟ್ಟಡ ಆಗಬೇಕು, ಆದಷ್ಟು ಜಲ್ದಿ ಕಟ್ಟಡ ಮಾಡೋಣ ಹೇಳಿ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ. ಮೇಲಾಗೂ ಇವತ್ತು ಇರ್ತಕ್ಕಂಥ ಏನು ಹಣಕಾಸು ವ್ಯವಸ್ಥೆಯಲ್ಲಿ ಭಾಳ ಅಚ್ಚುಕಟ್ಟಾಗಿ ಇಟ್ಟಿದ್ದಾರೆ. ಯಾವುದೋ ಒಂದು ಪೈಸೆ ಹೋದಂಗೆ ಆಗಿದೆ. ಅದು ನಾವು ಭಾಳ ಶ್ಲಾಘನೀಯ ವಿಷಯ. ಯಾಕಂದರೆ ಇವತ್ತು ಅಮ್ಮನ ಅಂದ ಮೇಲೆ ದುಡ್ಡು ಅಮ್ಮನ ಆಶೀರ್ವಾದ, ಆ ದುಡ್ಡು ಯಾವುದೇ ಕಾರಣಕ್ಕೂ ವ್ಯತ್ಯಾಸ ಮಾಡ್ತಾರೆ. ಅದಕ್ಕೆ ಎಲ್ಲ ಕಮಿಟಿಯವ್ರಿಗೂ ಮತ್ತು ಇರ್ತಕ್ಕಂಥ ಅಧ್ಯಕ್ಷರಿಗೂ ಅಭಿನಂದಿಸ್ತೀನಿ.
ಆಶೀರ್ವಾದದಿಂದ ಈಗಾಗಲೇ ಇವತ್ತು ಎಂಟು ಮಳಿಗೆಗಳನ್ನು ಉದ್ಘಾಟನೆ.
ಮಾನ್ಯ ಶಾಸಕರು, ಮಾನ್ಯ ಸಚಿವರು, ಮಾನ್ಯ ವಿಧಾನ ಪರಿಷತ್, ಮಾನ್ಯ ಸದಸ್ಯರು ಎಲ್ಲರೂ ಕೂಡಿಕೊಂಡು ಸಮಾಜದ ಅಧ್ಯಕ್ಷರು ವಿಶೇಷವಾಗಿ ಬಹಳ ಮಹತ್ವವಾದಂಥ ಕಾರ್ಯವನ್ನು ಈಗಾಗಲೇ ಎಲ್ಲರೂ ಹೇಳಿದಾಗೆ ಪಾರದರ್ಶಕವಾಗಿ ಕಾರ್ಯ ನಡೀತಾ ಇದೆ. ದುರ್ಗಾದೇವಿ ಯಾವುದೇ ಇದ್ರೂ ಸಹಿತ ನಮ್ಮ ನಾರಾಯಣಪ್ಪ ಹೇಳಿದಂಗೆ ಏನು ಒಂದು ರೂಪಾಯಿ ಕೊಡ್ಬೇಕಾಗಿದ್ರು ಚೆಕ್ ಮುಖಾಂತರ ಅದು ಪೇಮೆಂಟ್ ಆಗ್ತಾ ಇರೋದ್ರಿಂದ ಒಂದು ಒಳ್ಳೆಯ ಪಾರದರ್ಶಕ ಇದೆ. ಮತ್ತು ಆ ತಾಯಿಯ ಒಂದು ಆಶೀರ್ವಾದದಿಂದ ಇನ್ನೂ ಎಷ್ಟೋ ಮಳಿಗೆ ಕಟ್ಟಬೇಕಂತ ಮೊನ್ನೆ ತಾನೇ ಹೇಳಿದ್ವಿ. ಈಗ ಟೋಟಲಿ ಇಲ್ಲಿರೋದು ನಲವತ್ತೆರಡು ಮಳಿಗೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಅಲ್ಲಿ ಹಳೆ ಬಿಟ್ಟು ಹಳೆ ಬಿಟ್ಟು ಇಲ್ಲಿ ನಲವತ್ತೆರಡು ಅಂದ್ರೆ ಇಪ್ಪತ್ತ್ಮೂರು ಎಂಟು ಇವೊಂದು ಎಂಟು ಒಟ್ಟು ಅಂದಾಜು ನಲವತ್ತೆರಡು, ಜೊತೆಗೆ ಹಳೆ ಒಂದು ಹತ್ತು ಹದಿನೈದು ಅಲ್ಲಿರ್ಬೋದು. ಆದ ಕಾರಣ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ನಿಮ್ಮ ಜೊತೆಗೆ ನಾವಿದ್ದೀವಿ. ಯಾವುದೇ ಸಂದರ್ಭದಲ್ಲಿ ಒಂದು ಧರ್ಮ ಸಂಸ್ಕೃತಿ ಉಳಿಸುವಂಥ ಕಾರ್ಯವನ್ನು ಎಲ್ಲರೂ ಒಗ್ಗಟ್ಟಾಗಿ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ ವಿಶೇಷವಾಗಿ ಈ ಸಮಿತಿಯವರಿಗೆ ವಿಶೇಷವಾದಂಥ ಅಭಿನಂದನೆಗಳನ್ನು ಹೇಳ್ಬೇಕು ನಾವು. ಯಾಕಂದ್ರೆ ನಾವು ಬರೀ ಹೇಳಿ ಹೋಗೋರು, ಮಾಡೋರು ಅವರು. ಆದ ಕಾರಣ ಸಮಿತಿಯವರಿಗೆ, ಅಧ್ಯಕ್ಷರಿಗೆ, ಪದಾಧಿಕಾರಿಗಳಿಗೆ ಸಹಿತ ವಿಶೇಷವಾದಂಥ ಅಭಿನಂದನೆಗಳನ್ನು ಹೇಳಿ ನಾನು.